Hi friends, K Y C ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಯೂಶುವಲ್ ಆಗಿ ಬಾಲಿವುಡ್ ಸಿನಿಮಾಗಳಲ್ಲಂತೂ ಲಿಪ್ ಲಾಕ್ ನ ಸೀನ್ಗಳು ಬಹಳನೇ ಸಹಜ. ಆದ್ರೆ ನಮ್ ಸ್ಯಾಂಡಲ್ವುಡ್ಗೆ ಕಂಪೇರ್ ಮಾಡಿದ್ರೆ ಅದು ಓಕೆನೆ. ಹಾಗಾಗಿ ಇಲ್ಲಿ ಒಂದು ಸುದ್ದಿ ಕೇಳಿ ಬಂದಿದೆ. ಹೌದು, ರಚಿತಾ ರಾಮ್ ರವರ ಜೊತೆಗೆ ಒಂದು ಲಿಪ್ ಲಾಕ್ ನ ಮಾಡ್ಬೇಕು ಅಂತ ಒಬ್ಬ ನಟ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರು ಯಾರು ಅಂತ ನಾವ್ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ, ಕೇಳಿ. ಆ ನಟ ಯಾರು ಅಂತ ಅಂದ್ರೆ ಟಗರು ಸಿನಿಮಾದ ಡಾಲಿ ಅಲಿಯಾಸ್ ಧನಂಜಯ್ ರವರು. ಹೌದು, ವಶಿಷ್ಠ ಸಿಂಹ ಮತ್ತು ಮಾನ್ವಿತಾರವರು ಹಾಗೆ ಧನಂಜಯ್ ರವರು ನಂಬರ್ ಒನ್ yaari with Shivanna ಶೋಗೆ ಬಂದಿದ್ರು. ಈ ವೇಳೆ ನಮ್ಮ Shivanna ಅವರು ಕ್ರೇಜಿ ಆಗಿರೋ ಒಂದ್ ಪ್ರಶ್ನೆನ ಡಾಲಿ ಅಂದ್ರೆ ಧನಂಜಯ್ ರವರಿಗೆ ಕೇಳಿದ್ದಾರೆ. ಆದ್ರೆ ಈ ಧನಂಜಯ್ ರವರು ಯಾವುದೇ ಮುಜುಗರ ಇಲ್ಲದೆ ಆನ್ಸರ್ ಅನ್ನ ಮಾಡಿದ್ದಾರೆ. ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ಧನಂಜಯ್ ರವರಿಗೆ Shivanna ರವರು ಒಂದು ರ್ಯಾಪಿಡ್ ಫೈರ್ ರೌಂಡ್ ನಲ್ಲಿ Shivanna ರವರು ನಿಮ್ಗೆ ಯಾವ ನಟಿಯೊಂದಿಗೆ ಲಿಪ್ ಲಾಕ್ ಸೀನ್ ಮಾಡ್ಬೇಕು ಅಂತ ಆಸೆ ಇದೆ ಧನಂಜಯ್ ಎಂದು ಕೇಳಿದ್ರು. ಅದಕ್ಕೆ ಧನಂಜಯರವರು ದೀಪಿಕಾ ಪಡ್ಕೋಣೆ ಅಂತ ಹೇಳ್ಬಿಟ್ರು. ಆದ್ರೆ Shivanna ಅವರು ಇನ್ನೂ ಕಾಲೆಳೆಯಕ್ಕೆ ಶುರು ಮಾಡಿದ್ರು. ಹಾಗಾದ್ರೆ ನಮ್ ಸ್ಯಾಂಡಲ್ವುಡ್ ನ ನಟಿ ಹೆಸರು ಹೇಳೋದಾದ್ರೆ ಯಾರ್ ಹೆಸರು ಹೇಳ್ತೀರಾ ಅಂತ ಕೇಳಿದಾಗ ಧನಂಜಯರವರು ಏನು ಯೋಚನೆನೆ ಮಾಡದೆ Rachita ram ಅಂತ ಹೇಳ್ಬಿಟ್ರು. ಇದಾದ ನಂತರ Shivanna ಅವರು ಮತ್ತೆ ಇನ್ನೊಂದು ಪ್ರಶ್ನೆಯನ್ನ ಮಾಡ್ತಾರೆ. ಹಾಗಾದ್ರೆ ನೀವು ಯಾವ ನಟಿಯೊಂದಿಗೆ ಕಿಸ್ ಮಾಡ್ತೀರಾ, ಯಾವ ನಟಿಯನ್ನ ಹಗ್ ಮಾಡ್ತೀರಾ ಹಾಗೂ ಯಾವ ನಟಿಯ ಕೈಯಿಂದ ರಾಖಿಯನ್ನ ಕಟ್ಟಿಸ್ಕೊಳ್ತೀರಾ ಅಂತ. ಅದಕ್ಕೆ ಧನಂಜಯರವರು ನಾನು ರಮ್ಯರವರನ್ನ ಕಿಸ್ ಮಾಡ್ತೀನಿ ಹಾಗೂ ಮಾನ್ವಿತಾರವರನ್ನ ಹಗ್ ಮಾಡ್ತೀನಿ ಮತ್ತು ರಶ್ಮಿಕಾ ಮಂದಣ್ಣರವರಿಂದ ರಾಖಿಯನ್ನ ಕಟ್ಟಿಸ್ಕೊಳ್ತೇನೆ ಅಂತ ಆನ್ಸರ್ನ ಕೊಟ್ಬಿಡ್ತಾರೆ. ಫ್ರೆಂಡ್ಸ್, ನೀವು ಕೂಡ ನಂಬರ್ ಒನ್ yaari with Shivanna ಶೋನ ನೋಡ್ತೀರಾ ಇಲ್ವಾ ಅಂತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.